ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನನ್ನ ಸ್ಟಡಿ ವಿತ್ ರಾಕಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ ಏನಂದರೆ ಶಿಲಾಯುಗ ಅಥವಾ ಇತಿಹಾಸ ಪೂರ್ವ ಕಾಲದ ಬಗ್ಗೆ ಅಧ್ಯಯನ ಮಾಡೋಣ. ಇತಿಹಾಸ ಪೂರ್ವ ಕಾಲ ಎಂದರೆ ಲಿಪಿಯು ಅಭಿವೃದ್ಧಿಯಾಗುವುದಕ್ಕೂ ಮುಂಚಿನ ಮಾನವನ ಚರಿತ್ರೆ ಅವಧಿ. ಅಂದರೆ ಇನ್ನೂ ಲಿಪಿಯು ಸೃಷ್ಟಿಯಾಗಿರಲಿಲ್ಲ, ಅದರ ಮುಂಚಿನ ಮಾನವನ ಜೀವನ ಅವಧಿಯೇ ಇತಿಹಾಸ ಪೂರ್ವಕಾಲ. ಈ ಕಾಲಘಟ್ಟವನ್ನು ನಾವು ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಅವುಗಳೆಂದರೆ ಮೊದಲನೇದಾಗಿ ಹಳೆ ಶಿಲಾಯುಗ, ಸೆಕೆಂಡ್ ಒನ್ ಮಧ್ಯ ಶಿಲಾಯುಗ, ಥರ್ಡ್ ಒನ್ ಹೊಸ ಶಿಲಾಯುಗ. ಫಸ್ಟ್ ಒನ್ ಹಳೆ ಶಿಲಾಯುಗ. ಹಳೆ ಶಿಲಾಯುಗವನ್ನು ಇಂಗ್ಲಿಷ್ನಲ್ಲಿ ಪ್ಯಾಲಿಯೋಲಿಥಿಕ್ ಏಜ್ ಎಂದು ಕರೆಯುತ್ತಾರೆ. ಪ್ಯಾಲಿಯೋಲಿಥಿಕ್ ಎಂಬ ಪದವು ಗ್ರೀಕ್ ಪದಗಳಾದ ಪ್ಯಾಲಿಯೋ ಅಂದರೆ ಹಳೆಯ ಮತ್ತು ಲಿಥಿಕ್ ಅಂದರೆ ಶಿಲೆ ಎಂಬ ಪದಗಳಿಂದ ಹುಟ್ಟಿದೆ. ಹಳೆ ಶಿಲಾಯುಗ ಕಾಲ ಸಾಮಾನ್ಯ ಶಕ ಪೂರ್ವ ನಲವತ್ತು ಸಾವಿರ ವರ್ಷಗಳ ಹಿಂದೆ ಪ್ರಾರಂಭವಾಗಿ ಸಾಮಾನ್ಯ ಶಕ ಪೂರ್ವ ಹತ್ತು ಸಾವಿರವರೆಗೆ ಮುಂದುವರಿದಿತ್ತು. ಈ ಕಾಲದ ಜನರು ಕ್ವಾರ್ಟ್ಸೈಟ್ ಎಂಬ ಗಡುಸಾದ ಅಂದರೆ ಗಟ್ ಗಟ್ಟಿಯಾದ ಕಲ್ಲನ್ನು ಬಳಸುತ್ತಿದ್ದರಿಂದ ಇವರನ್ನು ಕ್ವಾರ್ಟ್ಸೈಟ್ ಮೇನ್ ಎಂದು ಕರೆಯುತ್ತಾರೆ. ಯಾರಂದರೆ ಹಳೆ ಶಿಲಾಯುಗದ ಮಾನವರನ್ನು ಅಥವಾ ಜನರನ್ನು. ಈ ಕಾಲದ ಮಾನವ ಒರಟು ಮತ್ತು ಅಲಂಕರಿಸಿದ ಕಲ್ಲುಗಳನ್ನು ಕಟ್ಟಿಗೆ ಅಥವಾ ಎಲುಬಿನ ಹಿಡಿಕೆ ಬಳಸಿ ಉಪಯೋಗಿಸುತ್ತಿದ್ದನು. ಹಳೆ ಶಿಲಾಯುಗದ ಜನರಿಗೆ ಬೆಂಕಿಯ ಉಪಯೋಗ, ಮಡಕೆ ತಯಾರಿಕೆ ಮತ್ತು ಕೃಷಿಯ ಪರಿಕಲ್ಪನೆ ಇರಲಿಲ್ಲ. ಇವರು ಸಾಮಾನ್ಯವಾಗಿ ಬೇಟೆಯಾಡಿಯೇ ಬದುಕುತ್ತಿದ್ದರು. ಹಳೆ ಶಿಲಾಯುಗದ ಜನರು. ಹಳೆ ಶಿಲಾಯುಗದ ಜನರು ನಿಗ್ರೋ ಜನಾಂಗಕ್ಕೆ ಸೇರಿದವರಾಗಿದ್ದಾರೆಂದು ನಂಬಲಾಗಿದೆ. ಅಂದರೆ ನಿಗ್ರೋ ಜನಾಂಗ ಯಾವ ರೀತಿ ಇದ್ದರಂದರೆ ಎತ್ತರ ಕಡಿಮೆ, ಅಂದರೆ ಹೈಟ್ ಕಡಿಮೆ, ಕಪ್ಪು ಚರ್ಮ, ಒರಟು ಕೂದಲು ಒರಟು ಕೂದಲು ಮತ್ತು ಚಪ್ಪಟೆ ಮೂಗನ್ನು ಹೊಂದಿದ್ದರು ನಿಗ್ರೋ ಜನಾಂಗದವರು. ಇವರ ಹಳೆ ಶಿಲಾಯುಗದ ಪ್ರಮುಖ ತಾಣಗಳು ಎಲ್ಲಿವೆ ಅಂದರೆ ಪ್ರೆಸೆಂಟಾಗಿ ಪಾಕಿಸ್ತಾನದ ಸೋಹನ್ ನದಿ ಕಣಿವೆ, ಪಾಕಿಸ್ತಾನ ಸೋಹನ್ ನದಿ ಕಣಿವೆ, ನರ್ಮದಾ, ತುಂಗಭದ್ರಾ ಕಣಿವೆ ಮತ್ತು ಮಧ್ಯಪ್ರದೇಶದ ಭೋಪಾಲ್ ಮತ್ತು ಛೋಟಾ ನಾಗ್ಪುರ್ ಪ್ರದೇಶಗಳು, ತಮಿಳುನಾಡಿನ ತಿರುನೆಲ್ವೇಲಿ, ಆಂಧ್ರ ಪ್ರದೇಶದ ಕರ್ನೂಲ್, ಉತ್ತರ ಪ್ರದೇಶದ ಬೇಲಾನ್ ಗುಹೆಗಳು, ನಮ್ಮ ಕರ್ನಾಟಕದಲ್ಲಿ ಬೆಳಗಾವಿ ಜಿಲ್ಲೆ ಘಟಪ್ರಭಾ ಕಣಿವೆ ಮತ್ತು ರಾಯಚೂರು ಜಿಲ್ಲೆ ಲಿಂಗಸ್ಗೂರಲ್ಲಿ ಇವರ ಪ್ರಮುಖ ತಾಣಗಳಿವೆ. ಸೆಕೆಂಡ್ ಒನ್ ಮಧ್ಯಶಿಲಾಯುಗ. ಮಧ್ಯಶಿಲಾಯುಗವನ್ನು ಇಂಗ್ಲಿಷ್ನಲ್ಲಿ ಮಿಸೋಲಿಥಿಕ್ ಎಂದು ಕರೆಯುತ್ತಾರೆ. ಮಿಸೋಲಿಥಿಕ್ ಎಂಬ ಪದವು ಗ್ರೀಕ್ ಪದವಾದ ಮೀಸೋ ಅಂದರೆ ಮಧ್ಯ, ಲಿಥಿಕ್ ಅಂದರೆ ಶಿಲೆ ಎಂಬ ಪದಗಳಿಂದ ಹುಟ್ಟಿದೆ.
ಇದು ಹಳೆ ಮತ್ತು ಹೊಸ ಶಿಲಾಯುಗ ನಡುವಿನ ಕಾಲಘಟ್ಟವಾಗಿತ್ತು. ಮಧ್ಯಶಿಲಾಯುಗ ಹಳೆ ಮತ್ತು ಹೊಸ ಶಿಲಾಯುಗದ ನಡುವಿನ ಕಾಲಘಟ್ಟವಾಗಿದೆ. ಮಧ್ಯಶಿಲಾಯುಗದ ಕಾಲ ಸಾಮಾನ್ಯ ಶಕಪೂರ್ವ ಹತ್ತು ಸಾವಿರ ವರ್ಷಗಳ ಹಿಂದೆ ಪ್ರಾರಂಭವಾಗಿ ಸಾಮಾನ್ಯ ಶಕ ಎಂಟು ಸಾವಿರವರೆಗೆ ಮುಂದುವರಿದಿತ್ತೆ ವರಿದಿತ್ತು ಎಂದು ಒಪ್ಪಲಾಗಿದೆ. ಈ ಅವಧಿಯ ಸಲಕರಣೆಗಳು, ಇವರು ಉಪಯೋಗಿಸುತ್ತಿದ್ದ ಸಲಕರಣೆಗಳು ಚಿಕ್ಕದಾಗಿದ್ವು. ಅವು ಸಾಮಾನ್ಯವಾಗಿ ಅರ್ಧ ಅಂಗುಲದಿಂದ ಒಂದು ಅಂಗುಲದಷ್ಟು ದಷ್ಟದಾಗಿದ್ದವು. ಈ ಕಾಲದ ಮಾನವನು ಬೇಟೆಯನ್ನು ಬೇಟೆಯನ್ನು ಆಡುತ್ತಿದ್ದರು ಮತ್ತು ಸಂಗ್ರಾಹಕನು ಸಂಗ್ರಹಿಸುತ್ತಿದ್ದರು ಮತ್ತು ಮೀನನ್ನು ಹೊಡೆಯುತ್ತಿದ್ದರು, ಮೀನುಗಾರನು ಆಗಿದ್ದನು. ಇಲ್ಲಿ ಬೆಂಕಿಯ ಉಪಯೋಗ ತಿಳಿ ತಿಳಿದಿತ್ತು. ಅಂದರೆ ಮಧ್ಯಶಿಲಾಯುಗದ ಜನರಿಗೆ ಬೆಂಕಿಯ ಉಪಯೋಗ ತಿಳಿದಿತ್ತು ಮತ್ತು ಮಡಿಕೆ ತಯಾರಿಕೆಯನ್ನು ಕಲಿತನು. ಸ್ವಲ್ಪ ಮಟ್ಟಿಗೆ ಪ್ರಾಣಿ ಸಾಕಲು ಪ್ರಾರಂಭಿಸಿದನು ಮತ್ತು ಸತ್ತವರನ್ನು ಹೂಳುತ್ತಿದ್ದರು, ಅಂದರೆ ಸತ್ತವರನ್ನು ಮಣ್ಣು ಮಾಡುತ್ತಿದ್ದರು ಮಧ್ಯಶಿಲಾಯುಗದಲ್ಲಿ. ಮಧ್ಯಶಿಲಾಯುಗದ ಪ್ರಮುಖ ತಾಣಗಳು ಎಲ್ಲೆಲ್ಲಿವೆ ಅಂದರೆ ರಾಜಸ್ಥಾನದ ಅಜ್ಮೇರ್, ಗುಜರಾತಿನ ಸಬರ್ಮತಿ, ಮಹಾರಾಷ್ಟ್ರದ ಅಹಮದ್ನಗರ್, ನಮ್ಮ ಕರ್ನಾಟಕದ ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲು ಮತ್ತು ಚಿತ್ರದುರ್ಗದ ಚಿತ್ರದುರ್ಗ ಜಿಲ್ಲೆ ಬ್ರಹ್ಮಗಿರಿಯಲ್ಲಿ ಇವರ ಪ್ರಮುಖ ತಾಣಗಳಿವೆ. ನೆಕ್ಸ್ಟ್ ಒಂದು ಸೆಕೆಂಡ್ ನೆಕ್ಸ್ಟ್ ಹೊಸ ಶಿಲಾಯುಗ. ಹೊಸ ಶಿಲಾಯುಗವನ್ನು ಇಂಗ್ಲೀಷ್ನಲ್ಲಿ ಇಂಗ್ಲೀಷ್ನಲ್ಲಿ ನಿಯೋಲಿಥಿಕ್ ಎಂದು ಕರೆಯುತ್ತಾರೆ. ನಿಯೋ ಅಂದರೆ ಹೊಸ, ಲಿಥಿಕ್ ಅಂದರೆ ಶಿಲೆ ಎಂದು ಎಂದರ್ಥ. ಇವರ ಕಾಲ ಸಾಮಾನ್ಯ ಶಕಪೂರ್ವ ಎಂಟು ಸಾವಿರದಿಂದ ನಾಲ್ಕು ಸಾವಿರವರೆಗೆ. ಈ ಯುಗದ ಮಾನವ ಕ್ವಾರ್ಟ್ಸೈಟ್ ಕಲ್ಲಿನೊಂದಿಗೆ ಬೇರೆ ಬೇರೆ ಕಲ್ಲುಗಳನ್ನು ಬೇರೆ ಬೇರೆ ಕಲ್ಲುಗಳನ್ನು ಉಪಯೋಗಿಸುತ್ತಿದ್ದನು. ಆಯುಧಗಳನ್ನು ಕೆತ್ತಿ ಮೆಸೆದು ಸಂದುಗರೆ ಹೊಡೆದು ನುಣುಪು ನುಣುಪು ನುಣುಪುಗೊಳಿಸಲಾಗುತ್ತಿತ್ತು, ಅಂದರೆ ಚೂಪಾಗಿ ಮಾಡುತ್ತಿದ್ದನು. ಏಕೆಂದರೆ ಬೇಟೆಯಾಡುವುದಕ್ಕೆ ಇವರಿಗೆ ಅನುಕೂಲವಾಗು ವಾಗುವುದಕ್ಕೆ. ಈ ಯುಗದ ಮಾನವನು ಉಳುಮೆಯನ್ನು ಕಲಿತ, ಅಂದರೆ ಕೃಷಿ ಮಾಡೋದನ್ನು ಕಲಿತ. ಅದರ ಜೊತೆಯಲ್ಲಿ ಆಕಳು ಆಕಳು ಕುರಿ, ಮೇಕೆ ಪ್ರಾಣಿಗಳನ್ನು ಸಾಕಲು ಪ್ರಾರಂಭಿಸಿದ ಮತ್ತು ಈತ ಗುಹೆಗಳಲ್ಲಿ ವಾಸಿಸುತ್ತಿದ್ದನು. ಆ ಗುಹೆಗಳನ್ನು ಇವರು ಚಿತ್ರಗಳಿಂದ ಮತ್ತು ಕೆತ್ತನೆಗಳಿಂದ ಶೃಂಗರಿಸುತ್ತಿದ್ದರು ಹೊಸ ಶಿಲಾಯುಗದ ಜನರು. ಇವರು ತಮ್ಮ ಮಡಿಕೆಗಳನ್ನು ಅಲಂಕರಿಸುತ್ತಿದ್ದರು ಮತ್ತು ಸಮುದ್ರದಲ್ಲಿ ತೇಲುವ ದೋಣಿಗಳನ್ನು, ಹಡಗು ಹಡಗುಗಳನ್ನು ನಿರ್ಮಿಸುತ್ತಿದ್ದರು, ತಯಾರಿಸುತ್ತಿದ್ದರು. ಇವರಿಗೆ ನೇಕಾರಿಕೆ ತಿಳಿದಿತ್ತು. ಅಂದರೆ ಅಂದರೆ ಉಣ್ಣೆ ಮತ್ತು ಹತ್ತಿಯ ಹತ್ತಿಯ ಹತ್ತಿಯನ್ನು ಬಳಸಿ ಬಟ್ಟೆಯನ್ನು ಉತ್ಪಾದಿಸಿ ಉತ್ಪಾದಿಸಿ ಬಳಸುತ್ತಿದ್ದರು ಇವರು ನೇಕಾರಿಕೆ.
ಇವರು ಇವರು ಆಹಾರ ಇವರ ಆಹಾರ ಪದಾರ್ಥಗಳು ಯಾವ್ಯಾವ ಅಂದರೆ ಹಣ್ಣುಗಳು, ತರಕಾರಿಗಳು, ಗೆಣಸು, ಪ್ರಾಣಿಗಳ ಮಾಂಸ, ಮೀನು, ಹೈನು ಮುಂತಾದವು ಇವ ಇವರ ಆಹಾರಗಳಾಗಿದ್ದವು. ಇವರು ಅಡುಗೆ ಮಾಡುವುದರ ಮಾಡುವುದು ಅವರಿಗೆ ತಿಳಿದಿತ್ತು. ಅಂದರೆ ಮಧ್ಯಶಿಲಾಯುಗದಲ್ಲಿ ಏನು ಬೆಂಕಿಯ ಬಗ್ಗೆ ಬೆಂಕಿಯ ತಿಳಿ ಬೆಂಕಿಯ ಬಗ್ಗೆ ಅರಿತರು. ಈ ಕಾಲದಲ್ಲಿ ಅಡುಗೆ ಮಾಡುವುದನ್ನು ಇವರು ಅರ್ಥ ಮಾಡ್ಕೊಂಡಿದ್ದರು. ಅದೇ ರೀತಿ ಇವರು ಆಭರಣಗಳನ್ನು ಉಟ್ಕೊತಿದ್ದರು. ಯಾವ ರೀತಿ ಅಂದರೆ ಉಂಗುರು, ಬಳೆ ಉಂಗುರು, ಬಳೆಗಳು, ತೋಳ್ದೊಂಬಿಗಳು, ಮಣಿಗಳು ಮುಂತಾದ ಆಭರಣಗಳನ್ನು ಬಳಸುತ್ತಿದ್ದರು. ಇವರ ಪ್ರಮುಖ ತಾಣಗಳು ಎಲ್ಲಿವೆ ಅಂದರೆ ಕರ್ನಾಟಕದ ಮಸ್ಕಿ, ರಾಯಚೂರಿನ ಮಸ್ಕಿ, ರಾಯಚೂರು ದೋಅಬ್, ಬಳ್ಳಾರಿ ಮತ್ತು ಕಾವೇರಿ ಕಣಿಯ ಪ್ರದೇಶಗಳು, ತಮಿಳುನಾಡಿನ ತಿರುನಲ್ವೇಲಿ ಮತ್ತು ಸೇಲಂ, ಆಂಧ್ರ ಪ್ರದೇಶದ ಕರ್ನೂಲ್ ಮತ್ತು ಹೈದರಾಬಾದ್, ಗುಜರಾತಿನ ಕಾತೆವಾಡ್, ಪಾಕಿಸ್ತಾನದ ಸಿಂಧ್ ಮತ್ತು ಬಲೂಚಿಸ್ತಾನ್. ಸೊ ಫ್ರೆಂಡ್ಸ್, ಇಲ್ಲಿಗೆ ಹೊಸ ಶಿಲಾ ಇಲ್ಲಿಗೆ ಶಿಲಾಯುಗ ಅಥವಾ ಇತಿಹಾಸ ಪೂರ್ವಕಾಲ ಮುಕ್ತಾಯಗೊಳ್ಳುತ್ತದೆ. ಧನ್ಯವಾದಗಳು.